ಶತಮಾನಗಳ ಇತಿಹಾಸ ಇತ್ತನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟಗೆ ನಾವರ್ದ ಮಲ್ಲರನಗಲೇ ಸ್ಪರ್ಧೆಗೆ ಕರೆಗೆ ಜಾತನಲ್ಲೇರು. ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರಿನ ನಾವರ್ದ ಮಲ್ಲರ್ಲು. ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರಿನ ನಾವರ್ದ ಮಲ್ಲರ್ಲು ಕರೆಗೆ ಜತ್ತನಲ್ಲ. ಮಿಜಾರ ಶತ್ವರು ಶ್ರೀನಿವಾಸ ಗೌಡರೆ ಆ ಎರ್ಲನ ಗಿಡ ಪುನಶನ ಓಟಗಾರೆ.
ಮರಪಂತಿನ ಕ್ಷಣ ಅಂದು ಪನಡು ಬಾರಿ ಪೊರ್ಲುದ ಈ ಕೂಟಕ್ಕೆ ಬರ್ತದೆ. ಈ ಉದ್ದೀಪನ ಕಾರ್ಯಕ್ರಮವನ್ನು ಪೊರ್ಲು ಮತ್ತು ಕೊಟ್ಟಿದ್ದ ಆಕಲೆಗೆ ನಮ್ಮ ಕೂಟದ ಪರವಾದ ಬಾರಿ ಮೋಕ್ಯದ ಅಭಿನಂದನೆ ಸಲ್ಲಿಸುವುದಿಲ್ಲ.
ಕ್ರಮ ಸಂಖ್ಯೆ ಎಲ್ಲ ಪಣ್ಣುಡವೆ. ಹಲೋ.
ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರಿ ನಾರದ ಮಲ್ಲ ಚಾಂತೇರು.
ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರಿ ನಾರದ ವಿಭಾಗದ ಚಾನ್ಸರ್ ಬೆಳ್ಳಿಪ್ಪಾಡಿ ಕೈಪ 11.92.
ಇನ್ನಿತ
ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರ್ನೆಲು ಬುಧಬಾರೆ ಕರೆಕ್ಟ್. ನಾರ್ಯ ನಡಿಗುತ್ತು ವಿಜಯ ವೇಣುಗೋಪಾಲ್ ನಾಯ್ಕರ್ನೆಲು ಕಾಂತಬಾರೆ ಕರೆಕ್ಟ್.
ವಿಜೃಂಭಣೆ ನಡಪುನಂಚ ಸಂದರ್ಭ 49 ವರ್ಷ ಈ ಕಂಬಳ ನಡ್ಕೊಂಡು ಬೈದಿನಿ ಬರ್ಪಿ ವರ್ಷಕ್ಕೂ ಗೋಲ್ಡನ್ ಜುಬಿಲಿ
ಬುಧಬಾರೆ ಕರೆತ್ತ ಬುಧವಾರ ಕರೆತ್ತ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನ ಬುಧಬಾರೆ ಕರೆಕ್ಟ್ ಬತ್ತನ 11:80 13:38.
ಅಣ್ಣ ಬದವತ್ತಾಗ್ಲಿ ಸುಧಾರಣ.
ಪಾತೆನ ಪಂಡಿದೆ ನಮಕ್ ಅಧಿಕಾರ ಉಪ್ಪನ ಸಂದರ್ಭ
ಓ
ಅಣ್ಣ ಬದವತ್ತಾಗ್ಲಿ ಬರ್ತಾರ.
ಸರ್ಕಾರ ಬೋರ್ಡ್ನಾಥ ಸಹಾಯ ಮಲ್ತದಂಡು ಅಧಿಕಾರ ಉಪ್ಪುನ ಸಂದರ್ಭ ಸಹಾಯ ಮಲ್ತಂಡು.
ಅಣ್ಣ ಬಲುದ ಮಲ್ಲ ವಿಭಾಗದ ಇರ್ಲು.
ಕಟೀಲು ಕೊಡತೋರ್ದಾಗಲ ಪಲ್ಲಿಪಾಡಿ ಗರಡಿ ಹೊಸ ಬಣ್ಣ ತಗಲಿ ಬಲೆ.
ಬಲುದ ಮಲ್ಲ ಅಂಚಿನ ಬಲುದ ಎಲ್ಲಿ ವಿಭಾಗದ ಇರ್ಲು ಯಜಮಾನ್ರಗಳು. 3:30 ಗಂಟೆಗೆ ಸಮಯ ಬಂತ. 3:30 ಗಂಟೆಗೆ ಸರಿಯಾದ ನಿಗುಲು ಕಟ್ಟುತ್ತಾ ಇರೋದು ಬರೋಡೆ. 5 ಸಾಲು ಮಾತ್ರ
ಪಲ್ಲಿಪಾಡಿ ಗರಡಿ ಹೊಸ ಬಣ್ಣ ತಗಲಿ ಬಲೆ.
ಕಂಬಳದ ವಿಶೇಷವಾದ ಆ ದೇವಿ
ಅಣ್ಣ ಪಲ್ಲಿಪಾಡಿ ಗರಡಿ ಹೊಸ ಬಣ್ಣ ತಗಲಿ ಬರ್ತಾರ.
ಕಾಂತಾಬಾರೆಕರೆ ಬೋಳದ ಗುತ್ತು ಸತೀಶ್ ನೆರ್ಲಿಗೆ ಬುಧಬಾರೆಕರೆ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರ ನೆರ್ಲಿಗೆ.
ಬುಧಬಾರ ಕರೆತ್ತ ಬುಧಬಾರ ಕರೆತ್ತ. ಪತ್ಲೆ ಪತ್ಲೆ ನಾರ್ತು ನಾರ್ ನಾರ್ ತಿರ್ಗಲೆ ನಾರ್ ತಿರ್ಗಲೆ ನಾರ್ ತಿರ್ಗಲೆ ಮೆಲ್ಲ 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 ಏರು ತಿರ್ಗಲೆ ಈ ಏರುನು ಮಲ್ಪಲೇಣ ಇಪ್ಪದೇರುನು ನುಗ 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 ನುಗತ್ತ ಕೋಂಡ್ಗಿಚ್ಚಲೆ ನುಗತ್ತ ಕೋಂಡ್ಗಿಚ್ಚಲೆ ಅಂದ ಅಪೆ ಅಪೆದೇರ್ತ ಕೊಂಡಿಗಿಚ್ಚಲೆ ಉಲಾಯ್ದೇರ್ತ ಕೊಂಡಿಗಿಚ್ಚಲೆನಾ ನುಗ ಪೇಂಟದ ನುಗ ಪೇಂಟದ ಬುಧಬಾರ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನ 11:72 12:54. ಕತ್ತಿ ಉಂಡಣ ಚಾಕುಂಡ ತೊಲೆ ಚಾಕುಂಡ ತೊಲೆ ಅಪೆದೇರ್ತ ಕೊಂಡು ಬಿಚ್ಚಲೆ ನುಗ ಬಿಚ್ಚ ಡಾಪುಂಡು.
ಹೊಸ್ಮಾಲ್ ಸೂರು ಶ್ರೀದಕ್ಲು ಬೂತಾ ಬಾರೇಡು ಬೆಳ್ಳಿಪಾಡಿ ಕೈಪದಕ್ಲು ಕಾಂತಾ ಬಾರೇಡು. ಸಮ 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 11:41.
ಓ
ಓ
ಬೋಳದ ಗೊತ್ತು ಸತೀಶ್ ಶೆಟ್ಟರ ಮೂಜನ ನಂಬರ್ದಲ್ಲಿ ಬುಧಾವಾರ ಕೆರೆಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆ ನಿಲ್ಲು ಕಾಂತಾಬಾರ ಕೆರೆಟ್. ಅದೇ ಸಾಲದ ಬೆರಿಕೆ ಬೋಳದ ಗೊತ್ತದ ಒಂಜಿನ ನಂಬರ್ದಿಲ್ಲ ಕಟೀಲು ಕೊಂಡೆಲ್ಲ ಕರ್ಗಿ ನಿವಾಸ ತಗಲ್ತಾರ ಅವಳು. ಐತೆ ಬೆರಿಕೆ ಕಕ್ಕೆಬದ ಬೆಂಗಾಲದಾಗಲ್ಲ ವರಪಾಡೆ ಬಡಗು ಮನೆ ತಗಲ್ತಾರ ಅವಳು.
ಹೊಸ್ಮಾಲ್ ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನರ್ಲು ಬೂದಾಬಾರೇಡು ಬೆಳಿಪಾಡಿ ಕೈಪ ಭರತ್ ಕೇಶವ ಮಂಕು ಭಂಡಾರನರ್ಲು ಕಾಂತಾಬಾರೇಡು. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನರ್ಲು 11:25 11:28. ಒಂಚೂರು ತಾಟಿ ಬಟ್ಟಿಲ್ಲ ಪುರುಷೋತ್ತಿತ್ತು ಮಕ್ಕಳು.
ಅಣ್ಣ ಬಲಿ. ಹಲೋ.
ಕಾಂತಾಬಾರಕರೆ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕ ಬಂಡಾರಿಗೆ ಬುಧಬಾರಕರೆ ಬೋಳಗುತ್ತು ಸತೀಶರ ಮೂಜನ ನಂಬರ್ ದರ್ಲೆಗೆ ನಾವರ್ದ ಮಲ್ಲರ ಸೆಮಿಫೈನಲ್ ಸಾಲು ಕಾಂತಾಬಾರಕರೆತ್ತ ಕಾಂತಾಬಾರಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರನೆರ್ಲು 11:45 11:57. ಭಾಗವಹಿಸಿದ 22 ಜೊತೆ ನಾವೆರ್ದ ಮಲ್ಲರ್ಲೇಡೆ. ಇತಿಹಾಸ ಪ್ರಸಿದ್ಧವಾದ ಐಕಳ ಭಾವದ ಕಾಂತಾಬಾರ ಬುಧಬಾರ ಜೋಡ್ಕರೆ ಕಮಲಗುಟ್ಟದ ನಾವರ್ದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರನೆರ್ಲು. ಫೈನಲ್ ಪ್ರವೇಶ ಮಲ್ದನ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರ ನೆರ್ಲಗಿಡ ಏನಾರು ವಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರು. ಕಾಂತಾಬಾರಕರೆ ಎಲ್ಲನ್ ಗಿಡ ಬನಾರ್ ಮಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರು. ಒಂದೇ ದುಂಬಲೆ, ನದ್ದೆ ದುಂಬಲೆ, ಒಂಜೂರು ದುಂಬಲೆ.
ಅಲ್ಲೇ ಓಡ್ತಾರೆ.
ಬೆಳ್ಳಿಪ್ಪಾಡಿ ಕೈಪ ಕೇಶ್ ಭರತ್ ಕೇಶವ ಮಾಂಕು ಭಂಡಾರನಲ್ಲೂ ಕಾಂತಾಬಾರೆ ಕರೆಕ್ಟ್. ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರಲ್ಲೂ ಬೂದಾಬಾರೆ ಕರೆಕ್ಟ್. ನಾವರದ ಮಲೆ ವಿಭಾಗದ ಫೈನಲ್ ಸ್ಪರ್ಧೆ. ಕಾಂತಾಬಾರೆ ಕರೆಕ್ಟ, ಕಾಂತಾಬಾರೆ ಕರೆಕ್ಟ, ಕಾಂತಾಬಾರೆ ಕರೆಕ್ಟ. ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರ ನೆರಳಿಗೆ 49ನೇ ವರ್ಷದ ಐಕಳ ಭಾವದ ಕಾಂತಾಬಾರ ಬೂದಾಬಾರ ಜೋಡುಕರೆ ಕಂಬಳಕುಟ್ಟಡು ಭಾಗವಹಿಸಾಯಿನ ನಾವರ್ದಮಲ ವಿಭಾಗದ 22 ಜೊತೆಯಲ್ಲಿ ಇನಿತ ಕೂಟದ ಒಂದನೇ ಬಹುಮಾನ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಂಕು ಭಂಡಾರ ನೆಲ್ಲಿಗೆ. ಬೂದಾಬಾರ ಕರೆಕ್ಟ್ ಬರ್ತನ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ ನೆಲ್ಲಿಗೆ ನಾವರ್ದಮಲ ವಿಭಾಗದ ಇನ್ನಿತ ಕೂಟದ ಎರಡನೇ ಬಹುಮಾನ. 11.45, 11.66. ಒಂದನೇ ಬಹುಮಾನ ತೀರ್ಪಡೈನ ಬಿಲ್ಲಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರ ನೆಲೆನ್ಗಡೆನಾರು ಮಿಜಾರಾಶ್ವತ್ಪುರ ಶ್ರೀನಿವಾಸ್ ಕವಡೇರೆ. ಎರಡನೇ ಬಹುಮಾನ ತೀರ್ಪಡೈನ ಕಕ್ಕಬದ ಪೆರಂಗಾಲು ಬಾಬು ತನಿ.